ಈಗ ಲಂಗ್ ಫಂಕ್ಷನಲ್ಲೂ ತುಂಬ ವಿಧಗಳು ಬಂದಿದೆ. ಅಂದರೆ simple lung function test, pulmonary function test ಅಂತ ಹೇಳ್ತೀವಿ, ಅಡ್ವಾನ್ಸ್ ಪಲ್ಮನರಿ ಫಂಕ್ಷನ್ ಟೆಸ್ಟ್ ಅಂತ ಹೇಳ್ತೀವಿ. ಈ ಅಡ್ವಾನ್ಸ್ ಪಲ್ಮನರಿ ಫಂಕ್ಷನ್ ಫಂಕ್ಷನ್ ಟೆಸ್ಟಲ್ಲಿ ನಾವು ಲಂಗ್ಸ್ ಸರಿಯಾಗಿ ಕೆಲಸ ಮಾಡ್ತಿದೆಯಾ, ಗ್ಯಾಸ್ ಎಕ್ಸ್ಚೇಂಜ್ ಕರೆಕ್ಟಾಗಿ ಆಗ್ತಿದೆಯಾ ಅನ್ನೋದನ್ನು ನಾವು ಕಂಡುಹಿಡಿಬೋದು. ಇದಕ್ಕೆ ಅಡ್ವಾನ್ಸ್ ಪಲ್ಮನರಿ ಫಂಕ್ಷನ್ ಟೆಸ್ಟ್ ಅಂತೀವಿ ಅಥವಾ D L C O test ಅಂತೀವಿ. ಇದು ಅಡ್ವಾನ್ಸ್ಡ್ ಟೆಕ್ನಾಲಜಿನಲ್ಲಿ ಮಾಡಿರ್ತಾರೆ. ಅದಲ್ಲದೆ ಮಸಲ್ ಪವರು, ಮಸ್ಕ್ಯುಲರ್ ಇಶ್ಯೂಸ್ ಏನಾರು ಇದ್ದರೆ, ಮಸಲ್ ಪವರ್ ಮಸಲ್ ಪವರ್ ಸರಿ ಇಲ್ಲ, ಮಸಲ್ ಕಾಯಿಲೆಗಳಿಂದ ಅಥವಾ ನ್ಯೂರೋಮಸ್ಕ್ಯುಲರ್ ಕಾಯಿಲೆಗಳಿಂದ ಅವರಿಗೆ ಉಸಿರಾಡೋಕ್ಕೆ ತೊಂದರೆ ಆಗ್ತಿದೆ ಅಂತಂದರೆ ಅದನ್ನು ಕಂಡುಹಿಡಿಯೋದಕ್ಕೆ inspiratory muscle function, expiratory muscle functions ಅದನ್ನೆಲ್ಲ ಕಂಡುಹಿಡಿಯೋಕ್ಕೆ ನಾವು ಪಲ್ಮನರಿ ಫಂಕ್ಷನ್ ಟೆಸ್ಟ್ನ ಯೂಸ್ ಮಾಡ್ತೀವಿ. ಈ ಪಲ್ಮನರಿ ಫಂಕ್ಷನ್ ಟೆಸ್ಟ್ ಎಲ್ಲ ಕಡೆ ಇರಲ್ಲ. ಅದಕ್ಕೆ ಕೆಲವು ಕಡೆ ನಾವು ಅಂದರೆ ಈಗ ಈ ರಿಸೋರ್ಸಸ್ ಇಲ್ಲದಿರೋ ಕಡೆ peak expiratory flow meter, peak peak flow meter ಅಂತ ಒಂದು ಸಿಂಪಲ್ ಇನ್ಸ್ಟ್ರೂಮೆಂಟ್ ಬರುತ್ತೆ. ಅದನ್ನು ನಾವು ಯೂಸ್ ಮಾಡ್ಕೊಂಡು ಮಾನಿಟರ್ ಮಾಡ್ಬೋದು. But it is a simple version and easy version and it is very friendly very friendly ಅಂದರೆ ಪೇಷಂಟ್ಸು ಯೂಸ್ ಮಾಡ್ಬೋದು, ಜನರಲ್ ಪ್ರಾಕ್ಟಿಷನರ್ಸು ಇದನ್ನು ಯೂಸ್ ಮಾಡ್ಬೋದು. It is just to monitor the disease ಅಷ್ಟೇ. ಸೊ ಅದಕ್ಕೆ ಪೀಕ್ ಫ್ಲೋ ಮೀಟರ್ ಅಂತ ಹೇಳ್ತೀವಿ.